Audio Jungle.
ನಿನ್ನೆ ನಿನ್ನೆ
ಆಟೋ ಇದು ಮಾಡಿದಾಗ ಹೆಲ್ಮೆಟ್
B S T पकड़ ले रहा है गाड़ी दिख रहा मेरे।
ಅನ್ನ ಆ ಕಡೆ ಹೋಗ್ಬಿಡಿ ಮೇಡಮ್, ಆ ಕಡೆ ಹೋಗಿ.
ಐದಾಯ್ತಾ?
ಮೇಡಮ್ ಇಲ್ಲಿ ನೋಡಿ ಮೇಡಮ್, ಈ ಕಡೆ ಹೋಗಿ, ಆ ಕಡೆ ಹೋಗಿ, ಆ ಕಡೆ ಹೋಗಿ.
ನಮ್ಮ ಪೌರ ಕಾರ್ಮಿಕರಿಗೆ ಹೆಲ್ಮೆಟ್ ಕೊಡಬೇಕು ಅಂತ ನಾನು ನಮ್ಮ ಶಾನ್ ಭಾಯ್ನ ಮತ್ತು ನಮ್ಮ ರಿಯಾಜ್ ಅಣ್ಣನ್ನೆಲ್ಲ ಕೇಳಿದಾಗ ಇದು ಒಳ್ಳೆ ಕಾರ್ಯಕ್ರಮ ಅಪ್ಪ ಮಾಡಂದ್ರು. ನಮ್ಮ ಸಿ ವಿ ಗೋಪಾಲಣ್ಣ ಅವ್ರ ಡಿಸ್ಕಷನ್ ಮಾಡಿದೆ. ಆ್ಯಕ್ಚುಲಿ ಇನ್ನೂ ಜಾಸ್ತಿ ತರಿಸ್ಬೇಕಾಗಿತ್ತು, ಒಂದು ಸ್ವಲ್ಪ ಒಳ್ಳೆ ಕ್ವಾಲಿಟಿ ಕೊಡಬೇಕು ಅಂತಿದ್ದಕ್ಕೆ ಒಂದು ಸ್ವಲ್ಪ ಕಡಿಮೆ ತರಿಸಿದ್ದೀನಿ. ಯಾರಿಗಾದರೂ ಸಾಕಾಗಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ನನ್ನನ್ನು ಬೈಕೋಬೇಡಿ ದಯವಿಟ್ಟು. ಏನು ಲಿಸ್ಟ್ ಕೊಟ್ಟಿದ್ದಾರೆ ಪ್ರತಿಭಾ ಮೇಡಮು ಅಷ್ಟು ತರಿಸ್ಕೊಟ್ಟಿದ್ದೀವಿ. ಇನ್ನು ಟೋಲ್ ಸಿಬ್ಬಂದಿಗೂ ತರಿಸ್ಕೊಟ್ಟಿದ್ದೀವಿ, ನಮ್ಮ ಪತ್ರಕರ್ತ ಮಿತ್ರರಿಗೂ ಮತ್ತು ಯೂಟ್ಯೂಬರ್ಸ್ಗೂ ತಂದು ಕೊಟ್ಟಿದ್ದೀವಿ. ದಯವಿಟ್ಟು ಇದೇ ರೀತಿ ನಾವು ಕಾರ್ಯಕ್ರಮಗಳು ಮಾಡ್ಬೇಕಂದ್ರೆ ನಿಮ್ಮ ಸಹಕಾರ ಇರಬೇಕು. ನೂರು ಜನ ಒಳ್ಳೇದು ಮಾಡಿ ಯಾರಿಗೂ ಒಬ್ರಿಗಾಗಿಲ್ಲ ಅಂತ ದಾರಿಯಲ್ಲಿ ಬೈಕೊಂಡಾಗ ನಮಗೂ ಮಾಡೋಕೆ ಒಂದು ಸ್ವಲ್ಪ ಬೇಜಾರಾಗತ್ತೆ. ಈಗ ಬೆಳಗ್ಗೆ ಒಂದು ಇಪ್ಪತ್ತು ಮೂವತ್ತು ಫೋನ್ ಬಂದಿದೆ, ಏನಪ್ಪ ಅವ್ರಿಗೇನೋ ಕೊಡೋದು ನಮಗೂ ಹೋದ್ರು, ಇಲ್ಲ ನಾ ಪಬ್ಲಿಕ್ಕೆಲ್ಲ ಕೊಡೋಕೆ ಹೋದ್ರೆ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ದೀವಿ. ದಯವಿಟ್ಟು ಯಾರೂ ಅನ್ಯತಾ ಭಾವಿಸ್ಬೇಡಿ. ನಮ್ಮ ಕೈಯಲ್ಲಿ ಆದಷ್ಟು ಸಮಾಜ ಸೇವೆ ಮಾಡ್ಕೊಂಡು ಹೋಗ್ತಾ ಇದೀವಿ. ಇದೇ ರೀತಿ ಮುಂದುವರಿಸ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ಒಂದು ನಾನು ಮಾತು ಮುಗಿಸ್ತಾ ಇದ್ದೀವಿ.
ಅಸ್ಸಲಾಮು ಅಲೈಕುಮ್. ಇವತ್ತಿನ ದಿ- ಇವತ್ತಿನ ದಿನ ಈ ಹೆಲ್ಮೆಟ್ ಪ್ರೋಗ್ರಾಮು ನಮ್ಮ ಸಂಗೊಳ್ಳಿ ವೆಂಕಟೇಶ್ ಅವರು ನನ್ನ ಕೇಳಿದ್ರು. ಒಂದು ಹದಿನೈದು ದಿವಸ ಆಯಿತು, ಹದಿನೈದು ಇಪ್ಪತ್ತು ದಿವಸ ಆಯಿತು. ಏನು ಮಾಡೋಣ, ಎಲ್ಲರೂ ಈ ಡಿಸೆಂಬರ್ ಒಂದರಿಂದ ಈ ಹೆಲ್ಮೆಟ್ಸು ಜಾಸ್ತಿ ಸ್ಟ್ರಿಕ್ಟ್ ಪೊಲೀಸವ್ರು ಮಾಡ್ತಾಯಿದ್ದಾರೆ, ಏನು ಮಾಡಬೇಕು ಅಂತ. ಮತ್ತು ನಾವು ಇಪ್ಪತ್ತು ಇಪ್ಪತ್ತೈದು ದಿವಸ ಆಯಿತು ಇದು ಬುಕ್ ಮಾಡಿ, ಬರೋವರೆಗೂ ಲೇಟ್ ಆಯಿತು. ಒಳ್ಳೆ ಏನು ಮಾಡೋಣ ಅಂದರು. ನಾನು ಹೇಳಿದೆ, ಬೇರೆಯವ್ರ ಹತ್ರ ಎಲ್ಲ ದುಡ್ಡು ಇರುತ್ತೆ, ಅವ್ರು ತೊಗೊಳ್ತಾರೆ. ಸಿಕ್ಸ್ ಸೆವೆನ್ ಏಯ್ಟ್ ಹಂಡ್ರೆಡ್ ಒಂದು ಸಾವಿರ ರೂಪಾಯಿ ಆಗುತ್ತೆ. ಈ ನಮ್ಮ ಮುನ್ಸಿಪಲ್ ಮುನ್ಸಿಪಲ್ ಆಫೀಸ್ನಲ್ಲಿ ಸ್ವಲ್ಪ ಡ್ರೈ ವಾಲ್ಮೆನ್ಸ್ ಇದ್ದಾರೆ, ಡ್ರೈವರ್ಸ್ ಇದ್ದಾರೆ, ಅವ್ರಿಗೆಲ್ಲ ಒಂದು ಸಾವಿರ ರೂಪಾಯಿ ಅಂದರೆ ಅಮೌಂಟ್ ಜಾಸ್ತಿ ಆಗುತ್ತೆ ಅಂತ ಅವ್ರಿಗೆ ಕೊಟ್ಟರೆ ನಮಗೆ ಲಾಭ ಇರುತ್ತೆ ಅಂತ ಒಂದು ಮಾತು ಹೇಳಿದೆ. ಆಯಿತು, ಅಂಥದ್ದೇ ಪ್ರೋಗ್ರಾಮ್ ಮಾಡೋಣ ಅಂತ ಈ ಹೆಲ್ಮೆಟ್ಸು ನಾವು ಫಸ್ಟ್ ಮುನ್ಸಿಪಲ್ನಿಂದ ಸ್ಟಾರ್ಟ್ ಮಾಡೋಣ ಅಂತ ಒಂದು ಮಾತು ಹೇಳಿದ್ದೆ. ಅವ್ರಿಗೆ ಒಂದು thanks ಹೇಳ್ತಾ ಇದ್ದೀನಿ ವೆಂಕಟೇಶ್ ಅವ್ರಿಗೆ. ಎರಡು ಮಾತಾಡಿ.
ಮುಳಬಾಗಿಲು ತಾಲೂಕಿನ ನಗರಸಭೆ ನಗರಸಭೆ ವ್ಯಾಪ್ತಿಯಲ್ಲಿ ಉಚಿತ ಹೆಲ್ಮೆಟ್ ಕಾರ್ಯಕ್ರಮನ ನಮ್ಮ ಸ್ನೇಹಿತರಾದ ಸಂಗೊಳ್ಳಿ ವೆಂಕಟೇಶ್ ಅವರು ಉತ್ತಮವಾದ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಅವರು ದೇವರು ಒಳ್ಳೇದು ಮಾಡಲಿ. ಇವತ್ತು ಈ ಹೆಲ್ಮೆಟು ಒಂದು ಕುಟುಂಬವನ್ನು ಕಾಪಾಡುತ್ತೆ. ನಾವು ಎಷ್ಟೋ ಸಲ ನೋಡಿದ್ವಿ, ರೋಡ್ ರೋಡಲ್ಲಿ ಹೋಗಿದಾಗ ಅಪಘಾತಗಳಾಗ ಸ್ಪಾಟಲ್ಲೇ ಮರಣ ಹೊಂದಿರ್ತಕ್ಕಂಥ ಕಾರ್ಯ ಅಪಘಾತಗಳು ನೋಡಿದ್ವಿ. ನಿಜವಾಗ್ಲೂ ಹೆಲ್ಮೆಟು ಒಂದು ಕುಟುಂಬ ಕಾಪಾಡತಕ್ಕಂಥ ಕಾರ್ಯಕ್ರಮ, ಅದ್ಭುತದ ಕಾರ್ಯಕ್ರಮ ಇವತ್ತು ನಮ್ಮ ಸಂಗೊಳ್ಳಿ ವೆಂಕಟೇಶ್ ಅವ್ರು ಮಾಡ್ತಾ ಇದ್ದಾರೆ. ಅವ್ರ ದೇವ್ರು ಒಳ್ಳೇದು ಮಾಡಲಿ. ಅವರು ಇದೇ ಕಾರ್ಯಕ್ರಮ ಅಲ್ಲ, ಇವತ್ತು ಪತ್ರಿಕಾ ವರದಿಗಾರರಾಗಿ, ಸಮಾಜ ಸೇವಕರಾಗಿ, ದಾನಿಗಳಾಗಿ, ಒಬ್ಬ ರಿಯೆಸ್ಟ್ ರಿಯಲ್ ಎಸ್ಟೇಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಹಳ್ಳಿಗಳಲ್ಲಿ ಅವರು ದೇವಸ್ಥಾನದಲ್ಲಿ ದುಡ್ಡು ಕೊಡ್ತಾ ಇದ್ದಾರೆ. ಮತ್ತು ಯಾವುದೋ ಕಾರ್ಯಕ್ರಮದಲ್ಲಿ ಅನ್ನದಾನ ಮಾ- ಸೇವೆ ಮಾಡ್ತಾ ಇದ್ದಾರೆ. ಕ್ರಿಕೆಟ್ ಟೂರ್ನಮೆಂಟ್ ಬಂದಾಗ ಯುವಕರಿಗೆ ಸಹಾಯ ಮಾಡ್ತಾ ಇದ್ದಾರೆ. ಅನೇಕ ಕಾರ್ಯಕ್ರಮ ಬಡಬಗ್ಗರಿಗೆ ನಾನು ನೋಡ್ತಾ ಇದ್ದೀನಿ. ದೇವರು ಅವ್ರಿಗೆ ಎಲ್ಲ ಒಂದು ಅವರು ಮಾಡ್ತಕ್ಕಂಥ ದುಡಿಮೆಯಲ್ಲಿ ಒಂದು ನೂರು ರೂಪಾಯಿ ಬಂದು ಐವತ್ತು ಐವತ್ತು ರೂಪಾಯಿ ಇವತ್ತು ಸಮಾಜ ಸೇವೆ ಮ- ಸಮಾಜಕ್ಕೆ ಕೊಡುಗೆ ಕೊಡ್ತಾ ಇದ್ದಾರೆ. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ. ನಿಜವಾದ ಇದು ಉತ್ ಉತ್ತಮವಾದ ಕಾರ್ಯಕ್ರಮ. ಇವತ್ತು ನಗರಸಭೆಯಲ್ಲಿ ಪೌರ ಕಾರ್ಮಿಕರಿಗಾಗಿರ್ಬೋದು, ನಮ್ಮ ಪತ್ರಕರ್ತರಿಗಾಗಿರ್ಬೋದು, ವಾಟ್ರ್ ವಾಟರ್ ಮ್ಯಾನ್ಗಳಿಗೆ, ಅನೇಕರಿಗೆ ಇವತ್ತು ಸುಮಾರು ಒಂದು ಸಾವಿರ ಎಷ್ಟಪ್ಪ ಇಷ್ಟ ಕೊಡ್ತಾ ಇದ್ದಾರೆ. ಅಂತ ಅಂತಾಗಿ ಇವರು ಸ್ಟಾರ್ಟ್ ಮಾಡಿದ್ದಾರೆ. ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ. ಇನ್ನೂ ಇಂಥ ಕಾರ್ಯಕ್ರಮಗಳು ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಅವರಲ್ಲಿ ಆಶೀರ್ವದಿಸ್ತಾ ನಾನು ಭಾಷಣ ಮುಗಿಸ್ತಾ ಇದ್ದೀನಿ.
ಏನು ಹೆಲ್ಮೆಟ್ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಯಾಕಂದರೆ ಡಿಸೆಂಬರ್ ಒಂದನೇ ತಾರೀಕಿನಿಂದ ಕಡ್ಡಾಯವಾಗಿ ಹೆಲ್ಮೆಟ್ ಬಳಸಲೇಬೇಕು ಅಂತ ನಮ್ಮ ರಾಜ್ಯ ಸರ್ಕಾರ ಏನು ಆದೇಶ ಹೊರಡಿಸಿದ್ದಾರೆ. ಅದಕ್ಕೆ ಇಲ್ಲಿ ಪೊಲೀಸರವರಿಗೆ ಸಿಕ್ಬಿಟ್ರೆ ಒಂದು ಐನೂರು ರೂಪಾಯಿ ಫೈನ್ ಹಾಕ್ತಾರೆ. ಅದೇ ಹೆಲ್ಮೆಟ್ಟು ಐನೂರು ರೂಪಾಯಿ ಎಂಟು ರೂಪಾಯಿ ಕೊಟ್ಟರೆ ಒಂದು ಹೆಲ್ಮೆಟ್ ಬರುತ್ತೆ. ಕೆಲವರು ಬಡವರು ಇದ್ದಾರೆ, ನಮ್ಮ ಪೌರ ಕಾರ್ಮಿಕರು ಇದ್ದಾರೆ, ವಾಟರ್ ಸಪ್ಲೈ ಅವರು ಇದ್ದಾರೆ, ಅವರು ತಗೊಳ್ಳೋಕ್ಕೆ ಆಗಲ್ಲ. ಅದು ಅದು ಗಮನದಲ್ಲಿ ಇಟ್ಕೊಂಡು ನಮ್ಮ ವೆಂಕಟೇಶ್ ಅವರು ಒಳ್ಳೆಯ ಸೋಷಲ್ ವರ್ಕ್ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವರಿಗೆ ತುಂಬ ಧನ್ಯವಾದ ಕೋರ್ತಾ ಎರಡು ಮಾತು ಮಾತಾಡ್ತಾ ನಾನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಕಾರ್ಯಕ್ರಮದಲ್ಲಿ ಜಮ್ಮನಹಳ್ಳಿ ಕೃಷ್ಣಣ್ಣವರು ದರಖಾಸ್ತು ಕಮಿಟಿ ಅಧ್ಯಕ್ಷರು ಸಹ ನಮಗೆ ಸೋದರ ಸಮಾನರಾಗಿರ್ತಕ್ಕಂಥವ್ರು, ಅವರು ಸಹ ಸದಸ್ಯರು ಸಹ ಈ ಒಂದು ವೇದಿಕೆಗೆ ಬರಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ಇನ್ನೊಬ್ಬರು ಸ್ನೇಹಜೀವಿಗಳು, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಪಾಲ್ಗುಣ ಶ್ರೀನಿವಾಸ್ ಅವರು ಸಹ ಈ ಒಂದು ವೇದಿಕೆಗೆ ಬರಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ಆಮೇಲೆ ಈ ಒಂದು ನಗರಸಭೆಯ ಸದಸ್ಯರಾಗಿರ್ತಕ್ಕಂಥ ಶ್ರೀಮಾನ್ ಶ್ರೀಯುತ ಚಾಂದ್ ಪಾಷಾಣ್ ಅವರು ಸಹ ವೇದಿಕೆಗೆ ಬರಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ಸದಸ್ಯರು ಈಗ ತಾನೇ ಕೆಲವೇ ದಿನಗಳಲ್ಲಿ ನೂತನವಾಗಿ ಪತ್ರಕರ್ತರ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮಾನ್ ಶ್ರೀಯುತ ದೇವಾನಂದ ಅಣ್ಣವರು, ನಮ್ಮ ಸಹೋದರ ಸಮಾನರಾಗಿರ್ತಕ್ಕಂಥವರು ಸಹ ಅವರು ಸಹ ವೇದಿಕೆಗೆ ಬರಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ಕೊತಾ ಇದ್ದೀವಿ. ಅದೇ ಸ್ಥಾನ. ಈ ಒಂದು ಕಾರ್ಯಕ್ರಮಕ್ಕೆ ಯೂಟ್ಯೂಬರ್ಸ್ ಬಜರಂಗ ದಳ ಚಲಪತಣ್ಣವರು ವೇದಿಕೆಗೆ ಆಹ್ವಾನಿಸ್ತಾ ಇದೀವಿ. ಇಲ್ಲ, ಕೂತ್ಕೊಂಡು ಆಮೇಲೆ ಆಮೇಲೆ ಇನ್ನೊಬ್ಬ ಯುವ ನಾಯಕರು ಆಗಿರ್ತಕ್ಕಂಥ ಶ್ರೀಮಾನ್ ಶ್ರೀಯುತ ಜಗದೀಶ್ ಅಣ್ಣವರು ವೇದಿಕೆಗೆ ಬರಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ಈಗ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಯಾಕೆಂತ ಹೇಳಿದ್ರೆ ಎಲ್ಲರಿಗೂ ಸಹ ಆಸ್ತಿ, ಅಂತಸ್ತು, ವಜ್ರ, ವೈಡೂರ್ಯ ಬೇಕಾದಷ್ಟು ಆ ದುಡ್ಡು ಇನ್ನೊಂದು ಇರುತ್ತೆ, ಹಣ ಇರುತ್ತೆ, ಆದ್ರೆ ಕೊಡೋ ಮನಸ್ಸಿರಲ್ಲ. ಹಾಗಾಗಿ ಅಂತಹ ಮನಸ್ಸನ್ನ ಕೊಟ್ಟಿರ್ತಕ್ಕಂಥ ಸ್ನೇಹ ಜೀವಿಗಳು ಆಗಿರ್ತಕ್ಕಂಥ, ದಾನಕರ್ತರು ಆಗಿರ್ತಕ್ಕಂಥ, ಕೊಡುಗೆ ದಾನಿಗಳು ಆಗಿರ್ತಕ್ಕಂಥ ನನ್ನ ಸಹೋದರರಾಗಿರ್ತಕ್ಕಂಥ ಶ್ರೀಮಾನ್ ಶ್ರೀಯುತ ಸಂಗೊಳ್ಳಿ ವೆಂಕಟೇಶ್ ಅಣ್ಣವರು ಈ ಒಂದು ವೇದಿಕೆಗೆ ಆಹ್ವಾನಿಸಬೇಕು ಆಹ್ವಾನಿಸ್ತಾ ಇದೀವಿ. ಅವರು ವೇದಿಕೆಯನ್ನು ಅಲಂಕರಿಸಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ಮನವಿ ಮಾಡ್ಕೊತಾ ಇದೀವಿ.
ಈ ಒಂದು ಕಾರ್ಯಕ್ರಮಕ್ಕೆ ನಾನು ಕರೆದಿರೋದಕ್ಕೆ ನಮ್ಮ ಸಂಗೊಳ್ಳಿ ವೆಂಕಟೇಶ್ಗೆ ಧನ್ಯವಾದಗಳು ಹೇಳ್ತೇನೆ. ಇಲ್ಲಿ ವೇದಿಕೆ ಮೇಲೆ ಇರೋಂಥ ಎಲ್ಲ ನಾಯಕರಿಗೇನು ವಂದಿಸುತ್ತಾ, ಈ ಒಂದು ನಿರ್ಧಾರ ನಮ್ಮ ವೆಂಕಟೇಶ್ ತಗೊಂಡಿರೋದು ತುಂಬ ಉತ್ತಮವಾದ ನಿರ್ಧಾರ. ಒಂದು ಹೆಲ್ಮೆಟ್ನಿಂದ ಒಂದು ಕುಟುಂಬನೇ, ನಮ್ಮ ಕೃಷ್ಣನ್ ಹೇಳ್ದಂಗೆ ಒಂದು ಕುಟುಂಬಕ್ಕೆ ಜೀವದಾನ ಕೊಟ್ಟಂಗೆ ಆಗುತ್ತೆ. ಎಷ್ಟೋ ಹೈವೇಗಳಲ್ಲಿ ಹೆಲ್ಮೆಟ್ ಇಲ್ದಿರ ಆಕ್ಸಿಡೆಂಟ್ಗಳಾಗಿ ತುಂಬ ಅಪಘಾತಗಳಲ್ಲಿ ಮರಣ ಹೊಂದಿದ್ದಾರೆ ಪಾಪ. ನಾನು ಹೇಳೋದು ಏನಂದರೆ, ಈ ಒಂದು ದಿನ ಈ ನಿರ್ಧಾರ ತಗೊಂಡಿರೋದು ನಮಗೋಸ್ಕರ, ನಮ್ಮ ಫ್ಯಾಮ್ಲಿ ನಾವು ಕಾಪಾಡ್ಕೋಬೇಕು. ಹೆಲ್ಮೆಟ್ ಇದ್ರೆ ಅಂತ ಇನ್ನೇನು ಸರ್ಕಾರಕ್ಕೆ ದುಡ್ಡು ಬರಬೇಕು, ಸರ್ಕಾರ ಉದ್ಧಾರ ಆಗಬೇಕು, ಬೇರೆಯವ್ರ ಫೈನ್ ಕಟ್ಟಬೇಕು ಅನ್ನೋದೇನಿಲ್ಲ. ಏನೋ ನಮ್ಮ ಸಂಗೊಳ್ಳಿ ವೆಂಕಟೇಶ್ ಈ ಒಳ್ಳೆಯ ನಿರ್ಧಾರ ತಗೊಂಡು ಹೆಲ್ಮೆಟ್ಗಳಿಂದ ಇಡೀ ನಮ್ಮ ಕರ್ನಾಟಕದಲ್ಲಿ ನಮ್ಮದು ಎಲ್ಲೇ ಒಂದೇ ಒಂದು ಫೈನ್ ಕಟ್ದಿರ ಈ ಒಂದು ಮನವರಿಕೆಯಿಂದ ಎಲ್ಲರೂ ಹೆಲ್ಮೆಟನ್ನ ಯಾವ ಇವಾಗ ಈ ಕೂಲಿ ಕಾರ್ಮಿಕರು ಕೊಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ತಿಳ್ಕೊಂಡು ಹೆಲ್ಮೆಟ್ ಎಲ್ಲ ಧರಿಸಿ ಎಲ್ಲ ಪ್ರಾಣಗಳು ಕಾಪಾಡಿಕೊಂಡ್ರೆ ಎಲ್ಲ ಕುಟುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ಎಷ್ಟೋ ಜನ
ಈ ಹೆಲ್ಮೆಟ್ ವಿತರಣೆಗೆ ಎಷ್ಟು ಪ್ರಯಾಣ ಜಾಸ್ತಿ ಇದೆ ವೆಂಕಟೇಶ್?
ಎಸ್ ಪಿ ಅವರು ನಿಖಿಲ್ ಸರ್ ಮಾಡಿ
ಕೂಡ ರಾತ್ರಿ ನಮ್ಮ C M P S Muniswamy public ಸ್ಕೂಲಲ್ಲಿ ಮಾತಾಡಿದ್ರು, ಇದೇ ಮಾತು ಮಾತಾಡಿದ್ರು ರಾತ್ರಿನೂ.
ಇಲ್ಲ, ಇವ್ರಿಗೆ ಇವ್ರಿಗೆ ಹೇಳಿದಾರೆ.
ಇವಾಗ ಇಷ್ಟು ಜನ ಬಂದಿದ್ದೀವಿ, ಎಷ್ಟು ಜನ ಹೆಲ್ಮೆಟ್ ಹಾಕೊಳ್ದಿರ ಬಂದಿದ್ದಾರೆ ಕೈ ಎತ್ತ ನೋಡಿ, ಇನ್ನೂ ಚೇಂಜ್ ಆಗಿಲ್ಲ.
ಹಾಕೊಳ್ತೇನೆ ಎಲ್ಲರೂ.
ಚೇಂಜ್ ಆಗಿಲ್ಲ, ನೀವು ಕೊಡ್ತೀರ.
ಅಲ್ಲ, ಚೇಂಜ್ ಆಗಿಲ್ಲ, ಚೇಂಜ್ ಆಗಿಲ್ಲ, ಆಗ್ಬೇಕು ಸರ್. ನನ್ನ ನನ್ನ ಅನಿಸಿಕೆ ಏನಂದ್ರೆ, ನಮ್ಮ ಸಂಗೊಳ್ಳಿ ವೆಂಕಟೇಶಿಂದ ಈ ಮುಳಬಾಗಲಲ್ಲಿ ಯಾರು ಹೆಲ್ಮೆಟ್ ಹಾಕೊಳ್ದಿರ ಬರೋ ಅಂತ ಒಂದು ಮುಕ್ತ ಆಗ್ಬೇಕು ಅಂತ ನಾನು ಬೇಡ್ಕೊಳ್ತೀನಿ. ಯಾರಿಗೂ ಆ ಒಂದು ಇದು ಬರಲ್ಲ. ಇವಾಗ ಯಾರೋ ದುಡಿತಾರೆ, ಎಲ್ರಿಗೂ ಒಂದು ಸೇವೆ ಮಾಡ್ಬೇಕು ಅನ್ನೋದು ಬರಲ್ಲ. ಅದರಿಂದ ಈ ವೇದಿಕೆ ಮೇಲೆ ನಾನೊಂದು ಎರಡು ಮಾತು ಮಾತ್ರ ಅವಕಾಶ ಕೊಟ್ಟು ಎಲ್ಲರನ್ನು ಹೊಂದಿಸುತ್ತಾ, ನಮ್ಮ ವೆಂಕಟೇಶ್ಗೆ ಇನ್ನೂ ಸೇವೆ ಕೊಡುವ, ಇನ್ನೂ ಸೇವೆ ಮಾಡೋದಕ್ಕೆ ಆ ದೇವರು ಒಳ್ಳೆ ಆಯುಷ ಆರೋಗ್ಯ ಕೊಡಲಿ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮುಳಬಾಗಲು ಪಟ್ಟಣದಲ್ಲಿ ನಗರಸಭಾ ಆವರಣದಲ್ಲಿ ಇವತ್ತು ಏನು ನಮ್ಮ ಸಂಗೊಳ್ಳಿ ಯುವ ನಾಯಕರಾಗಿರ್ತಕ್ಕಂಥ ಸಂಗೊಳ್ಳಿ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಹೆಲ್ಮೆಟ್ಟು ಕಾರ್ಯಕ್ರಮ ಹೆಲ್ಮೆಟ್ ಕಾರ್ಯಕ್ರಮದ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಬಂದಿರತಕ್ಕಂಥ ನಗರಸಭಾ ಮಾಜಿ ಅಧ್ಯಕ್ಷರಾದಂಥ ರಿಯಾಜ್ ಅವರೇ, ಈ ಕಾರ್ಯಕ್ರಮ ಈ ಕಾರ್ಯಕ್ರಮ ರೂವಾರಿಗಳಾಗಿರ್ತಕ್ಕಂಥ ಸಂಗೊಳ್ಳಿ ವೆಂಕಟೇಶ್ ಅವರೇ, ತಾಲೂಕು ದರ್ಖಾಸ್ತ ಕಮಿಟಿ ಸದಸ್ಯರಾದ ಜಮ್ನಲ್ಲಿ ಕೃಷ್ಣಪ್ಪನವರೇ, ಮಾಜಿ ಪುರಸಭಾ ಅಧ್ಯಕ್ಷ ಉಪಾಧ್ಯಕ್ಷರಾದಂಥ ನಾಗರಾಜ್ ಅವರೇ, ನಮ್ಮ ನವ ನಗರಸಭೆ ಗ್ರಾಮ ದೇವರಾಸಂದ್ರ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಯುವ ನಾಯಕರಾಗಿರ್ತಕ್ಕಂಥ ಶ್ರೀನಿವಾಸ್ ಅವರೇ, ಪತ್ರಕರ್ತರ ಸಂಘದ ಅಧ್ಯಕ್ಷ ಅಂತ ದೇವಾನಂದ್ ಅವರೇ, ನಮ್ಮ ನಗರಸಭಾ ಸದಸ್ಯರಾದಂಥ ವಿಜಯ್ ಅವರೇ, ನಗರಸಭಾ ಸದಸ್ಯ ಮಂಜು ಅವರೇ, ನಮ್ಮ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಆಗಿರ್ತಕ್ಕಂಥ ಶಾನ್ ಪಾಷ ಅವರೇ, ಮತ್ತು ವೆಂಕಟಪತಿ ಅವರೇ, ವೆಂಕಟರಾಮ್ ಅವರೇ, ಮತ್ತು ರಾಜಣ್ಣ ಅವರೇ, ಮತ್ತು ಜಗದೀಶ್ ಅವರೇ, ಮತ್ತು ಈ ವೇದಿಕೆ ಮುಂದೆ ಇರ್ತಕ್ಕಂಥ ಎಲ್ಲ ಯೂಟ್ಯೂಬರ್ಸ್, ನಮ್ಮ ಅಣ್ಣ ತಮ್ಮಂದರೆ, ಎಲ್ಲ ಪತ್ರಿಕಾ ಮಾಧ್ಯಮದವರೇ, ಏನು ವಿಶೇಷವಾಗಿ ಇವತ್ತು ಈ ನಗರಸಭಾ ಎಲ್ಲ ಕೂಲಿ ಕಾರ್ಮಿಕರಿಗೆ ಎಲ್ರಿಗೂ ಕೂಡ ನಮ್ಮ ಏನು ವೆಲ್ತ್ ಇನ್ಸ್ಪೆಕ್ಟರ್ ಅಂತ ಪ್ರತಿಭಾ ಅವರ ನೇತೃತ್ವದಲ್ಲಿ ಎಲ್ರಿಗೂ ಕೂಡ ಹೆಲ್ಮೆಟ್ ಕಾರ್ಯಕ್ರಮ ಇಟ್ಕೊಂಡಿರ್ತಕ್ಕಂಥ ನಮ್ಮ ಇನ್ನೊಬ್ಬ ಇನ್ನೊಂದು ಸಲ ಅವರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ, ಏನು ವೆಂಕಟೇಶ್ ಅವರಿಗೆ ಏನು ವಿಶೇಷ ಅಂದರೆ ಇವತ್ತು ನಮ್ಮ ಎಸ್ ಪಿ ಸಾಹೇಬರು ಡಿಸೆಂಬರ್ ಒಂದನೇ ತಾರೀಕು ಕಡ್ಡಾಯವಾಗಿ ಪೊಲೀಸ್ ಅವರಿಗೆ ಆದೇಶ ಮಾಡಿದರು, ಕಡ್ಡಾಯವಾಗಿ ಎಲ್ಲರೂ ಕೂಡ ಹೆಲ್ಮೆಟ್ ಇರಬೇಕು ಅಂತ. ಅದೇ ಹೆಲ್ಮೆಟ್ ಇವತ್ತು ಪೊಲೀಸ್ ಅವರೇ ಕೊಟ್ಟರು ಫಸ್ಟ್ ಮೊಟ್ಟ ಮೊದಲನೇದಾಗಿ ಅವರೇ ದಾನ ಮಾಡಿದ್ರು. ತದನಂತರ ಇನ್ಯಾರೂ ಮಾಡಿಲ್ಲ. ನಮ್ಮ ಸಂಗೊಳ್ಳಿ ವೆಂಕಟೇಶ್ ಅವರು ಒಳ್ಳೆ ಇದು ಕ್ರಿಕೆಟ್ ಮಾಡ್ತಾಯಿದ್ನು, ಕಬಡ್ಡಿ ಮಾಡ್ತಾಯಿದ್ನು, ಎಲ್ಲರೂ ಮಕ್ಕಳೆಲ್ಲರೂ ವಿದ್ಯಾಭ್ಯಾಸಕ್ಕೆ, ಎಲ್ಲ ದೇವಸ್ಥಾನಕ್ಕೆ, ಬಡವರಿಗೆ ಎಲ್ಲರೂ ಕೂಡ ಫೀಸ್ಗಳಿಗೆಲ್ಲ ಸಹಕಾರ ಮಾಡ್ತಾಯಿದ್ನು. ಆದರೆ ಒಳ್ಳೆಯ ಕಾರ್ಯಕ್ರಮ ನಾವು ನಮ್ಮ ಹತ್ರ ಡಿಸ್ಕಸ್ ಮಾಡಿದಾಗ ಫಸ್ಟು ನಮ್ಮ ಟೋಲ್ಗೇಟಲ್ಲಿ ಮತ್ತು ನಗರಸಭಾ ನಗರಸಭೆಯಲ್ಲಿ ನಾವು ಹೆಲ್ಮೆಟ್ ಕೊಡಬೇಕು ಅಂತ ನಾವು ತೀರ್ಮಾನ ಮಾಡ್ಕೊಂಡು ಸಾವಿರ ಹೆಲ್ಮೆಟ್ ಆಗ್ತದೆ ಅಂದ್ಕೊಂಡು ಸದ್ಯಕ್ಕೆ ಒಂದು ಐನೂರು ಆರುನೂರು ತಂದಿದೆ. ನಿಜವಾಗ್ಲೂ ಒಳ್ಳೆ ಇವತ್ತು ಎಷ್ಟೋ ಹೆಲ್ಮೆಟ್ ಇಲ್ಲಾಂದರೆ ಎಷ್ಟೋ ಪ್ರಾಣಿಗಳು ಹೋಗ್ತದೆ. ಅಂಥ ಪ್ರಾಣಿಗಳೆಲ್ಲ ಉಳಿಸ್ತಕ್ಕಂಥ ನಮ್ಮ ವೆಂಕಟೇಶ್ ಅವರಿಗೆ ಆ ಭಗವಂತ ದೇವರು ಅವರ ಮನೆ ದೇವರು ಒಳ್ಳೇದು ಮಾಡಲಿ. ಇನ್ನೊಂದು ಸಲ ಏನಂದರೆ ಈ ಕಾರ್ಯಕ್ರಮ ಮಾಡಬೇಕಂದ್ರೆ ಎಲ್ಲರೂ ಸಂಪಾದನೆ ಮಾಡಿ ಎಲ್ಲರೂ ಮಾಡೋಕ್ಕಾಗಲ್ಲ. ಅದನ್ನೇನೋ ಸಂಪಾದನೆ ಮಾಡೋದು, ರಿಯಲ್ ಎಸ್ಟೇಟ್ ಮಾಡೋದು ಸಂಪಾದನೆ ಮಾಡೋದ್ರಲ್ಲಿ ನೂರು ರೂಪಾಯಿ ಬಂದರೆ ಐವತ್ತು ರೂಪಾಯಿ ಅದನ್ನ ದಾನ ಮುಖಾಂತರ ಮಾಡ್ತಾ ಇದ್ದಾನೆ. ನಿಜವಾಗ್ಲೂ ನಮಗೊಂದು ಸಂತೋಷ ಏನಂದರೆ ಎಲ್ಲ ಮನೆ ಪುರಸಭೆಯಲ್ಲಿ ಇವತ್ತು ನಮ್ಗೆ ಯಾವತ್ತೂ ಕೂಡ ಈ ಕಾರ್ಯಕ್ರಮದಲ್ಲಿ ನಮ್ಮ ಯುವ ಮಿತ್ರರು, ಯುವ ನಾಯಕರೆಲ್ಲ, ಮುನ್ಸಿಪಲ್ ಮುನ್ಸಿಪಲ್ಲು ಎಲ್ಲ ಅಧಿಕಾರಿಗಳು, ಸಿಬ್ಬಂದಿ ಎಲ್ಲ ನೇತೃತ್ವದಲ್ಲಿ ನಾವು ಇವತ್ತು ಅವ್ರ ಮುಖಾಂತರ ನಾವು ಇವತ್ತು ಈ ಕಾರ್ಯಕ್ರಮನ ನಡೆಸ್ಕೊಡ್ತಾ ನಡ್ಸ್ಕೊಳ್ಳೋಕ್ಕೆ ಇವತ್ತು ಬಂದಿದ್ದೀವಿ ನಾವು. ವಿಶೇಷವಾಗಿ ಇವತ್ತು ಏನು ಎಲಿಮೆಂಟು ಅಲ್ಲ, ಎಲಿಮೆಂಟ್ ಜೊತೆಗೆ ಮನಿ ಪ್ಲಾಂಟ್, ಮನೆಯಲ್ಲಿ ಮನೆಯಲ್ಲಿ ವಾಸ್ತು, ಅದು ಮನೆಯಲ್ಲಿ ಅದು ನೀವು ಮನೆ ಹೋಗುವಾಗ ಅದನ್ನು ಮುಟ್ಕೊಂಡು ಅಥವಾ ಅದನ್ನು ನೋಡ್ಕೊಂಡು ಹೋದರೆ ನಿಮ್ಗೆ ಒಳ್ಳೇದಾಗುತ್ತೆ. ಅದ್ರ ಜೊತೆ ಕ್ಯಾಲೆಂಡ್ರು ಕ್ಯಾಲೆಂಡ್ರು ಮತ್ತು ಮನಿ ಪ್ಲಾಂಟು ಮತ್ತು ಎಲಿಮೆಂಟು ಕೂಡ ಮುನ್ಸಿಪಲ್ ಎಲ್ಲ ನೌಕರರಿಗೆಲ್ಲ ಕೂಡ ಕೊಡ್ತಾ ಇರೋದು ಭಾಳ ಧನ್ಯವಾದಗಳು. ವಿಶೇಷ ಏನಂದರೆ ಇವತ್ತು ಮೊದಲಿಂದ ಕೂಡ ದಾನಗಳು ಮಾಡ್ಕೊಂಡು ಬರ್ತಾಯಿದ್ರು. ಮೊದಲು ಕೊತ್ತೂರು ಮಂಜಣ್ಣ ತಟ್ಟೆ ಲೋಟ ಹಿಂಗೆ ಹಿಂಗೆ ಸ್ಟಾರ್ಟ್ ಮಾಡಿದ್ರು. ಮತ್ತು ಈ ಆದ್ನಾಳಪ್ಪ ಕ್ಯಾಲೆಂಡರ್ ಸ್ಟಾರ್ಟ್ ಮಾಡಿದ್ರು. ಮತ್ತು ಸಮೃದ್ಧಿ ಮಂಜು ಬಂದು ಓಂ ಓಂ ಶಕ್ತಿ ಬಸ್ ಸ್ಟಾರ್ಟ್ ಮಾಡಿದ್ರು. ಮತ್ತು ಈಗ ಈ ನಮ್ಮ ಸಂಗೊಳ್ಳಿ ವೆಂಕಟೇಶ್ ಅಂತವರು ಇನ್ನೊಂದು ಹತ್ತು ಜನ ತಯಾರಾಗಬೇಕು ನಮ್ಮ ತಾಲೂಕು ಚೆನ್ನಾಗಾಗಬೇಕಂದ್ರೆ. ಇವ್ರು ನೋಡಿ ಇನ್ನೊಂದು ಹತ್ತು ಜನ ತಯಾರಾದರೆ ನಮ್ಗೆ ಒಳ್ಳೇದಾಗುತ್ತೆ, ಎಲ್ಲ ಒಬ್ಬರ ಮೇಲೆ ಬರೆ ಬೀಳೋದು ಕಷ್ಟ ಆಗುತ್ತೆ ಅಂತ ಹೇಳ್ತಾ ಏನು ವಿಶೇಷವಾಗಿ ಇವತ್ತು ಎಲ್ಲ ನನ್ನ ನನಗೆ ತಿಳಿಸ್ತದೆ ಹೆಲ್ಮೆಟ್ ಇವಾಗ ಪೊಲೀಸವ್ರು ಫೈನ್ ಹಾಕ್ತಾರೆ ಅಂತ ಹೇಳ್ತಾರೆ. ಪೊಲೀಸವ್ರು ಫೈನ್ ಹಾಕ್ತಾರೆ, ಯಾಕೆ ಹಾಕ್ತಾರೆ ಅಂದರೆ ನಮ್ಮ ಪ್ರಾಣ ಉಳ್ಸಕ್ಕೆ ಹಾಕ್ತಾರೆ. ಅವ್ರಿಗೆ ಕಾನೂನು ಹಂಗಿದೆ, ಅವ್ರಿಗೆ ಹಾಕಿಲ್ಲ ಅಂದರೆ ಅವ್ರಿಗೆ ತೊಂದರೆ ಆಗುತ್ತೆ. ಅದರಿಂದ ಪೊಲೀಸವ್ರು ಫೈನ್ ಹಾಕ್ತಾರೆ ಅಂದ್ರೆ ನಮ್ಮ ಬೇಜಾರಲ್ಲ. ಇವಾಗ ಎಲ್ಲೂ ಎಷ್ಟೋ ಜಾಗದಲ್ಲಿ ಪೊಲೀಸವ್ರು ಫೈನ್ ಹಾಕ್ಬಿಟ್ಟು ನಮ್ಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿದ ತಕ್ಷಣ ಏನಪ್ಪ ಅಣ್ಣ ಸರ್ ಏನು ಈ ಥರ ಪೊಲೀಸರು ಇಟ್ಕೊಂಡ್ಬಿಟ್ಟು ಯಾಕಪ್ಪ ಅದು ಹೆಲ್ಮೆಟ್ ಇಲ್ಲ ಅಂದ್ರೆ, ಏ ಏನಪ್ಪ ಮಾಡೋದು ಪಕ್ಕಕ್ಕೆ ಕೊಡಪ್ಪ ಅಂತಂದ್ರೆ ಅವ್ರು ತಗೊಳ್ತಾರೆ. ಫೋನ್ ತಗೊಂಡು ಸರ್ ಸ್ಲಿಪ್ ಹಾಕ್ಬಿಟ್ಟಿದ್ದು ಸರ್ ಐನೂರು ರೂಪಾಯಿ ಅಂತ ಹೇಳ್ತಾರೆ. ಐನೂರು ರೂಪಾಯಿ ಯಾರು ಹಾಕಬೇಕು? ಇಲ್ಲಿರ್ತಕ್ಕಂಥ ಎಲ್ಲ ನಾನಿರ್ಬೋದು, ಎಲ್ಲ ಲೀಡರ್ಸ್ ಫೋನ್ ಮಾಡಿದ್ರೆ ಅವರೇ ಹಾಕ್ಬೇಕು ಐನೂರು ರೂಪಾಯಿ. ಕಾರಣ ಏನಂದರೆ ಹೆಲ್ಮೆಟ್ ಎಷ್ಟೋ ಜನ ನಾವು ಸೇಫ್ ಮಾಡಿದ್ದೀವಿ. ಹೆಲ್ಮೆಟ್ ಇದ್ದವ್ರು ಒಬ್ಬರು ಹೆಲ್ಮೆಟ್ ಇಬ್ಬರು ಗಂಡ ಹೆಂಡತಿ ಹೋಗ್ತಾ ಇದ್ರೆ ಹೆಲ್ಮೆಟ್ ಇರೋ ಬದುಕಿರ್ತಾರೆ. ಆ ಹೆಂಡತಿ ಒಬ್ಬ ಮನೆ ಕೂತ್ಕೊಳ್ತಕ್ಕ ಮಗಳಿರ್ಬೋದು, ಅವರ ತಾಯಿ ಇರ್ಬೋದು, ಅವ್ರ ಹೆಂಡತಿ ಇರ್ಬೋದು, ಸತ್ತೋಗಿರ್ತಾರೆ. ಈಗ ಹೆಲ್ಮೆಟ್ ಒಬ್ಬರೇ ಅಲ್ಲ, ಗಾಡೀಲಿ ಕೂರ್ತಕ್ಕ ಕೂತ್ಕೊಳ್ತಕ್ಕಂಥ ಇಬ್ಬರು ಕೂಡ ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೊಂಡ್ರೆ ಒಳ್ಳೇದು ಅನಿಸ್ತದೆ. ಅದರಿಂದ ಪೊಲೀಸರು ಕೂಡ ಇದಕ್ಕೆ ಭಾಳ ಎಚ್ಚೆತ್ಕೊಂಡಿದ್ದಾರೆ. ವಿಶೇಷವಾಗಿ ನನಗೆ ಇನ್ನೊಂದು, ಈ ಸಂಗೊಳ್ಳಿ ವೆಂಕಟೇಶ್ ಅವರು ಮೊನ್ನೆ ಕಬಡ್ಡಿ ಟೂರ್ನಮೆಂಟ್ ಇಟ್ಟಾಗ ನಮ್ಮ ಶ್ರೀನಿವಾಸ್ ಬರಬೇಕಾಗಿತ್ತು. ಒಳ್ಳೆ ಕಾರ್ಯಕ್ರಮ, ನನಗೆ ಭಾಳ ಸಂತೋಷ ಆಯಿತು. ಅದರಿಂದ ಇನ್ನೊಂದು ಇಷ್ಟೊಂದು ಕಾರ್ಯಕ್ರಮ ಇನ್ನೂ ಹೆಚ್ಚಿಗೆ ಮಾಡಲಿ, ಆ ಭಗವಂತ ಅವ್ರಿಗೆ ಒಳ್ಳೆಯ ಶಕ್ತಿಯನ್ನು ಕೊಡಲಿ. ಅವ್ರು ಏನು ಅಂದ್ಕೊಳ್ತಾರೆ ಆ ಭಗವಂತ, ಆ ಮುಳಬಾಗಿಲು ಗಣಪತಿ ಆಂಜನೇಯ ಸ್ವಾಮಿ ಆ ದರ್ಗಾ ಎಲ್ಲ ಎಲ್ಲ ಒಳ್ಳೇದು ಮಾಡಲಿ, ಅವ್ರಿಗೆಲ್ಲ ಆಶೀರ್ವಾದ ಕೊಡಲಿ ಅಂತ ಭಾವಿಸ್ತಾ ನನಗೊಂದು ಎರಡು ಮಾತನಾಡೋಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ. ವಿಶೇಷವಾಗಿ ಇನ್ನೊಂದೇನೆಂದರೆ ಸಂಕ್ರಾಂತಿ ಹಬ್ಬ ಬರ್ತಾ ಇದೆ. ಸ ಹೊಸ ವರ್ಷ ಸಂಕ್ರಾಂತಿ ಹಬ್ಬ ಮತ್ತು ಹೊಸ ವರ್ಷದ ಶುಭಾಶಯಗಳನ್ನ ಎಲ್ರಿಗೂ ಬಯಸ್ತಾ, ಆ ದೇವ್ರು ಎಲ್ರಿಗೂ ಒಳ್ಳೆ ಶಕ್ತಿ ಒಳ್ಳೆ ಆರೋಗ್ಯನ ಕೊಳ್ಳಿ ಅಂತ ಭಾವಿಸ್ತಾ ನಾನು ಮಾತನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏ ಏಯ್ ಇಟ್ಕೋಪ.
అయ్యో ఏం రా ఓ చలపతన్నా కొంచెం వెనకరా, అది ఏం లేదు, వెళ్ళి పో నేను.
ಅದು ಕೊಟ್ಬಿಡಿ ಅದು.
Sir ready
ಅದೇ ಅದೇ ಚಿನ್ನ ಇದು
ready ready sir ready.
ಹಾ.
ಆಯ್ತು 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 ಆಯ್ತು.